ಅಧ್ಯಕ್ಷರು ಅಧ್ಯಕ್ಷರ ಮೇಲೆ ಪ್ರೆಷರ್ ತಂದು ಸರ್ ಇಲ್ಲ ಆದಾಯ ತೊಂದರೆ ಆಗಿದೆ.
ಐದು ವರ್ಷ ಆಯ್ತಲ್ಲ, ಐದು ಅಲ್ವಾ?
ನೀವು ಹೇಳ್ತಾ ಇರೋದು ಹಾಕಿದ್ದೀವಿ.
ಅದಕ್ಕೆ ಅದಕ್ಕೆ ಆದ್ರೆ ಈಗ ನಮ್ಮದೇನು ಅದಕ್ಕೆ ತುಂಬ್ತಾ ಹೋದ್ರೆ ನೀವು.
ಒಂದು ಹತ್ತು ಲಕ್ಷ ಬಂತ ನಮ್ಗೆ ಯಾವಾಗ ಆದಾಯ ಬರ್ತದೆ ಅಂತಂದ್ರೆ ಅವನ ಆಸ್ತಿ ಮೇಲೆ ಚಾರ್ಜ್ ಆಗಿ ಕೋರ್ಟು ಓಕೆ ಕೊಟ್ಟು ಹರಾಜ್ಗೋ ಇನ್ನೊಂದು ಇಲ್ಲ ಅವರೇ ಬಂದು ಹರಾಜು ಮಾಡೋದು ಬೇಡಿ ನಾವು ಕಟ್ತೀನಿ ಅಂತ ಅನ್ನೋ ಅದು ಆವಾಗ ನಾವು ಆ ಸಾಲಕ್ಕೆ ಜಾಸ್ತಿ ಜಮಾ ಐತಿ.
ನೌಕರರಿಂದ ನೌಕರಿಂದ ಹೋಗೋಕ್ಕೆ ಕಾರಣ ಏನು? ನೀವು ಬಾಡಿ ಸರಿಯಾಗಿ ನೀಡಿಲ್ಲ ಅಂದ್ರೆ ನೌಕರು ಹೋಗ್ತಾರೆ.
ನೀವು ಕರೆಕ್ಟಾಗಿ ಟೈಮ್ ತೆಗಿಲಿಲ್ಲ ನೋಡಿ ಮಂಜಪ್ಪ, ಮುಂದೆ ಹಂಗೆ ಏನಾದ್ರು ಆದ್ರೆ ಇನ್ನೊಂದ್ಸರಿ ನಟ ನಮಗೆಲ್ಲ ಗಮನಕ್ಕೆ ಕೊಡು.
ಹತ್ತುವರೆ ಹೇಳ್ತಾರೆ ಅಣ್ಣ. ಹಾಂ, ನಿಮ್ಗೇನೆ ನಿಮ್ಗೇನೆ
ಮುಂದೆ ಏನ್ ಆಕ್ಷನ್ ತಗೋಬೇಕು ನಾವೆಲ್ಲ ತಗೋತೀವಿ.
ಸರಿ ಸರಿ ಆಯ್ತು.
ಇದು ನೋಡಪ್ಪ,
ಮಂಜಪ್ಪ ಚೂರು ಹಿಂದೆ ಬನ್ನಿ ಹಂಗೆ. ಕನ್ನಡ ಕೇಳ್ಕೊಟ್ಬಿಟ್ಟು.
ಮಹೇಶ್ ತೆಗಿಯ ನೀಟಾಗಿ ಬಂದು ಈ ಕಡೆ
ಹಿಂದೆ ಹಿಂದೆ ಲೋಕೇಶ್
ಸಿಬ್ಬಂದಿ ಮಾಡಿದ ತಪ್ಪಿಗೆ ನಾವು ಅದನ್ನ ರಿಕವರಿ ಮಾಡ್ತಾ ಇದ್ವಿ. ಕವರ್ ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು, ಇಷ್ಟೇ ಬರ್ಬೇಕು ಅಷ್ಟೇ ಬರ್ಬೇಕು ಅಂತ ಇಲ್ಲಿ ಹೇಳೋಕ್ಕಾಗಲ್ಲ. ಈಗ ನಾನಿದ್ದಾಗ ಇದುವರೆಗೂ ಮೊದಲು ಬರೋದು ನನ್ನ ಸಾಧ್ಯ. ನಾನು ಒಬ್ಬ ರೈತನಾಗಿರೋದ್ರಿಂದ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಮಾಡೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಮುಖ ನೋಡಲ್ಲ, ಇಮಿಡಿಯೇಟ್ ಆಕ್ಷನ್ ಇದು ಮನಸ್ಸಲ್ಲಿರಲಿ. ಅದ್ರ ಮೇಲೆ ಅಷ್ಟು ಮಾಡಿದ್ರೆ ಖುಷಿ ಪಡೋದೇ ಮೊದಲನೇ ವ್ಯಕ್ತಿ ನಾನು. ಅದ್ರ ಜೊತೆಗೆ ರೈತರ ಪರವಾಗಿ ಏನು ಸಾಧ್ಯ ಆಗುತ್ತೆ ಅದಕ್ಕೆ ನಿರ್ದೇಶನ ಮತ್ತೆ ನನ್ನ ಕೈಲಿ ಏನಾಗುತ್ತೆ ಅದನ್ನು ಮಾಡ್ತಾ.
ಚಪ್ಪಾಳೆ ಹೊಡೀರಿ. ನಟರಾಜ್ ಅವ್ರನ್ನ ಡೆಲಿಗೇಟ್ ಮಾಡಿ ಮತ್ತು ಜಿಲ್ಲಾ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆ ಆಗಲಿಕ್ಕೆ ಸಹಕಾರ ನೀಡಿದಂಥ ಅಧ್ಯಕ್ಷರಾದಂಥ ವಿಜಯ್ ಅವರಿಗೆ, ಹಿರಿಯರಂಥ ರಾಮೇಗೌಡರಿಗೆ, ನಮ್ಮ ನಟರಾಜ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ನಿರ್ದೇಶಕರಿಗೆ ಹಾಗೂ ತಮಗೆಲ್ಲರಿಗೂ, ಯಾಕಂದ್ರೆ ನಿಮ್ಮಿಂದ ಮೊದಲನೇ ಅನಂತ ಅನಂತ ಧನ್ಯವಾದ. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದಂಥ ಗೌಡರು ಕೂಡ ಇವತ್ತು ನಮ್ಮ ಜೊತೆ ಅವರು ಕೂಡ ನಿರ್ದೇಶಕರಾಗ್ತಾರೆ. ನಬಾರ್ಡ್ ಮುಖಾಂತರ ಅತಿ ಹೆಚ್ಚಿನ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ರು. ಅದನ್ನು ಅಪೆಕ್ಸ್ ಬ್ಯಾಂಕ್ ಮುಖಾಂತರ ಎಲ್ಲ ಜಿಲ್ಲಾ ಬ್ಯಾಂಕ್ಗಳಿಗೆ ಬಂದು ಅದು ರೈತರಿಗೆ ಜಿಲ್ಲಾ ಬ್ಯಾಂಕ್ಗಳ ಮುಖಾಂತರ ಹಣವನ್ನು ಸಹ ಒಂದು ಸಾವಿರ ಕೋಟಿ ಫಿಕ್ಸೆಡ್ ಡಿಪಾಸಿಟ್ ಇದೆ. ಭಾಳ ಬೇರೆ ತಂದು ಮಾರೋದಕ್ಕೆ ನಾನು ಕೊಡಿಸ್ಕೊಡ್ತೀನಿ. ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಅವ್ರಿಗೆ ಏನು ಕೊಡಿಸ್ಬೇಕು, ಎಷ್ಟು ಗೊಬ್ಬರ ಕೊಡಬೇಕು, ಅದು ಕೊಡಿಸುವಂಥ ಜವಾಬ್ದಾರಿ ಇದೆ, ನಾನು ಖಂಡಿತ ಕೊಡಿಸ್ಕೊಡ್ತೀನಿ. ನನ್ನ ಸಾಹುಕಾರ ಇದ್ದಾರೆ, ಒಂದು ಒಂದು ಪ್ರಾರಂಭ ಮಾಡಿ ಒಂದೊಂದು ಒಂದೊಂದಾಗಿ ಅದನ್ನು ಕೊಡುವಂಥ ಪ್ರಯತ್ನಕ್ಕೆ ಹೋಗ್ತೀನಿ. ನಾನು ನಿಮ್ಮ ಋಣ ನಮ್ಮ ಮೇಲಿದೆ. ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಿದ್ರಿಂದ ಇವತ್ತು ನಾನು ಗೆದ್ದಿದ್ದೀನಿ. ನಾನೇ ಐದು ವರ್ಷ ನಿರ್ದೇಶಕನಾಗಿರ್ಬೇಕು, ಅದಕ್ಕೆಲ್ಲ ನೀವುಗಳೇ ಕಾರಣ. ವಿಶೇಷವಾಗಿ ಅಧ್ಯಕ್ಷರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ನಮಸ್ಕಾರ.